ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. karna ಧಾರಾವಾಹಿಯ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂತ ಮುಂಚಿತವಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nitya ಅವರು ಪ್ರೆಗ್ನೆಂಟ್ ಆಗಿರೋ ವಿಷಯನ ಮನೆಯಿಂದ ಎಲ್ಲರ ಹತ್ರನೂ ಕೂಡ karna ಅವರು ಮುಚ್ಚಿಟ್ಟಿರ್ತಾರೆ. ಆಗ karna ಅವರು 3 ತಿಂಗಳು ಆಗ್ತಾ ಬಂತು, ನಾವು ಚೆಕಪ್ ಮಾಡಿಸ್ಬೇಕು, ಜೊತೆಗೆ ಸ್ಕ್ಯಾನಿಂಗ್ ಕೂಡ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಹಾಸ್ಪಿಟಲಲ್ಲಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ತಾರೆ. ಆಗ nitya ಅವ್ರ ಬಳಿ ಬಂದ್ಬಿಟ್ಟು, nitya ನಾವು ಹಾಸ್ಪಿಟಲ್ಗೆ ಹೋಗಬೇಕು, ನೀವು ಆದಷ್ಟು ಬೇಗನೆ ಬೆಳಗ್ಗೆ ರೆಡಿಯಾಗಿ ಅಂತ ಹೇಳ್ತಾರೆ. ಆಗ nitya ಅವರು, ಅಲ್ಲ karna, ನಾವು ಹಾಸ್ಪಿಟಲಿಗೆ ಹೋದರೆ ಮನೆಯವರೆಲ್ಲರಿಗೂ ಗೊತ್ತಾಗಲ್ವಾ, ಏನು ಮಾಡೋದು ಅಂತ ಹೇಳ್ತಾರೆ. ಆಗ karna ಅವರು, nitya ಅವರೇ ನೀವೇನು ವರಿ ಮಾಡ್ಕೋಬೇಡಿ, ಅದಕ್ಕೆ ಯಾರಿಗೂ ಗೊತ್ತಾಗಬಾರ್ದು ಅಂತ ನಾನು ಬೇರೆ ದೂರದಲ್ಲಿರುವಂಥ ಒಂದು ಹಾಸ್ಪಿಟಲಲ್ಲಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿದ್ದೀನಿ, ಜೊತೆಗೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹೀಗೆ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರೆ ಆಯಿತು ಸರಿನಾ ಅಂತ ಹೇಳ್ತಾರೆ. ಆಗ nitya ಅವರು, karna ನನಗೋಸ್ಕರ ಎಷ್ಟೆಲ್ಲ ರಿಸ್ಕನ್ನು ತಗೊಳ್ತಿದ್ದೀರಾ, ಜೊತೆಗೆ ಎಷ್ಟೆಲ್ಲ ತ್ಯಾಗ ಮಾಡ್ತಿದ್ದೀರಾ, ನಿಮ್ಮ ಹೆಲ್ಪನ್ನು ನನಗಂತೂ ಮರೆಯೋದಕ್ಕೆ ಆಗೋದಿಲ್ಲ, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಿದೆ, thanks karna ಅಂತ ಹೇಳ್ತಾರೆ. ಆಗ karna ಅವರು, nitya ಅವರೇ ಅದೆಲ್ಲ ಏನು ಬೇಡ, ಆರಾಮಾಗಿರಿ ನೀವು, ಆದಷ್ಟು ಬೇಗನೆ ಬೆಳಗ್ಗೆ ರೆಡಿಯಾಗಿ ಅಂತ ಹೇಳ್ತಾರೆ. ಈ ಕಡೆ nidhi ಅವ್ರಿಗೆ karna ಮತ್ತು nitya ಏನೋ ಒಂದು ವಿಷಯನ ಮುಚ್ಚಿಟ್ಟಿದ್ದಾರೆ ಅಂತ ಒಂದು ಅನುಮಾನ ಕೂಡ ಬಂದಿರುತ್ತೆ. ಜೊತೆಗೆ nidhi ಅವ್ರಿಗೆ ಜಾಬ್ ತುಂಬಾ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ಜಾಬ್ಗೋಸ್ಕರ ಟ್ರೈ ಮಾಡ್ತಿರ್ತಾರೆ. ಅವರು ಕೂಡ ಒಂದು ಹಾಸ್ಪಿಟಲ್ಗೆ ಇಂಟರ್ವ್ಯೂ ಅಂತ ಬೆಳಗ್ಗೆನೆ ಎದ್ದು ಹೊರಟಿರ್ತಾರೆ. ಜಾಬು ನನಗೆ ಹೇಗಾದರೂ ಮಾಡಿ ಸಿಗೋ ಥರ ಮಾಡಪ್ಪ ದೇವ್ರೆ, ನನಗೆ ಈ ಜಾಬಿನ ಅವಶ್ಯಕತೆ ತುಂಬಾ ಇದೆ, ಅಜ್ಜಿ ಮತ್ತು ನಾನು ಆ ಮನೆಯಲ್ಲಿ ತುಂಬಾ ಕಷ್ಟಪಡ್ತಾ ಇದ್ದೀವಿ, ಆದಷ್ಟು ಬೇಗ ಆ ಜಾಗದಿಂದ ನಾವು ಹೊರಗಡೆ ಬರಬೇಕು, ಹೊರಗಡೆ ಬರಬೇಕು ಅಂತಂದರೆ ನನಗೆ ಈ ಜಾಬು ಆದಷ್ಟು ಬೇಗ ಸಿಗಬೇಕು, ಸಿಗೋ ಥರ ಮಾಡಪ್ಪ ದೇವ್ರೆ ಅಂತ ಹೇಳ್ಬಿಟ್ಟು nidhi ಅವರು ದೇವ್ರ ಹತ್ರ ಬೇಡ್ಕೊಂಡು ಹಾಸ್ಪಿಟಲ್ಗೆ ಬರ್ತಾರೆ. ಈ ಕಡೆ karna ಮತ್ತು nitya ಅವರು ಕೂಡ ಅದೇ ಸೇಮ್ ಹಾಸ್ಪಿಟಲ್ಗೆ ಬಂದಿರ್ತಾರೆ. ಆಗ nidhi ಅವರು ಹಾಸ್ಪಿಟಲ್ಗೆ ಬಂದ್ಬಿಟ್ಟು ಜಾಬ್ ಬಗ್ಗೆ ವಿಷಯನ ಮಾತಾಡ್ತಾರೆ. ಆಗ ಅವರು ಸ್ಕ್ಯಾನಿಂಗ್ ರೂಮ್ ಹತ್ರ ವೆಯ್ಟ್ ಮಾಡಿ ಮೇಡಮ್, ಅಷ್ಟೊತ್ತಿಗೆ ಡಾಕ್ಟರ್ ಬರ್ತಾರೆ ಅಂತ ಹೇಳಿ ಕೂರಿಸಿರ್ತಾರೆ. ಈ ಕಡೆ nitya ಮತ್ತು karna ಇಬ್ಬರು ಕೂಡ ರಿಸೆಪ್ಷನಿಸ್ಟ್ ಹತ್ರ ಮಾತಾಡಿ ಸ್ಕ್ಯಾನಿಂಗ್ ಮಾಡೋದಕ್ಕೆ ಮತ್ತು ಚೆಕಪ್ ಮಾಡೋದಕ್ಕೆ ಎಲ್ಲನೂ ಕೂಡ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿರೋದ್ರಿಂದ ಎಲ್ಲನೂ ಕೂಡ ಕೇಳ್ತಾರೆ. ಆಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಚೆಕಪ್ಪಿಗೆ ಅಂತ nitya ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ nidhi ಅವರು ಅಕ್ಕ ಮತ್ತು karna ಸರ್ ನನ್ನಿಂದ ಏನು ವಿಷಯನ ಮುಚ್ಚಿಟ್ಟಿರ್ಬೋದು, ಯಾವ ವಿಷಯದ ಬಗ್ಗೆ ಅವರಿಬ್ರು ಮಾತಾಡ್ತಿದ್ರು ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಆದಷ್ಟು ಬೇಗ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ nitya ಅವ್ರನ್ನ ಚೆಕಪ್ ಮಾಡೋದಕ್ಕೆ ಅಂತ ಒಳಗಡೆ ಕರ್ಕೊಂಡು ಹೋಗಿರ್ತಾರೆ. ಅಷ್ಟರಲ್ಲಿ nidhi ಅವರು ಕೂಡ ಆ ಕಡೆನೇ ಬಂದ್ಬಿಡ್ತಾರೆ. ಸಡನ್ ಆಗಿ nidhi ಅವರು karna ಅವ್ರನ್ನ ನೋಡ್ಬಿಡ್ತಾರೆ. ಇದೇನಿದು karna ಸರ್ ಇಲ್ಲಿದಾರಲ್ಲ, ಅಕ್ಕ ಮತ್ತೆ karna ಸರ್ ಇಲ್ಲಿಗೆ ಬಂದಿರ್ಬೋದಾ, ಈ ಹಾಸ್ಪಿಟಲ್ಗೆ ಯಾಕೆ ಬಂದಿದ್ದಾರೆ, ಅಷ್ಟಕ್ಕೂ ಯಾಕೆ ಈ ಥರ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಹೊರಗಡೆ ಬಂದ್ಬಿಟ್ಟು ನೀವು ಮಗು ತಂದೆ ನೀವೇನಾ ಅಂತ ಕೇಳ್ತಾರೆ. ಆಗ karna ಅವರು ಹೌದು ನಾನೇ ಅಂತ ಹೇಳ್ತಾರೆ. ನೀವೇನು ವರಿ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ, 3 ತಿಂಗಳಿಗೆ ಎಷ್ಟು ಮಗು ಚೆನ್ನಾಗಿ ಡೆವಲಪ್ ಆಗಬೇಕೋ ಅಷ್ಟು ಚೆನ್ನಾಗಿ ಮಗು ಡೆವಲಪ್ ಆಗಿದೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿದ ತಕ್ಷಣ nidhi ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ಅಂದರೆ ನನ್ನ ಅಕ್ಕ ಗರ್ಭಿಣಿನ, ಹೇಗೆ ಸಾಧ್ಯ, ಅಂದರೆ karna ಸರ್ ನಾನಿಟ್ಟ ನಂಬಿಕೆನ ಉಳಿಸ್ಕೊಳ್ದೆ ನನಗೆ ಮೋಸ ಮಾಡಿಬಿಟ್ರ ಅಂತ ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ಡಾಕ್ಟ್ರು ಕೂಡ nitya ಅವ್ರ ಬಗ್ಗೆ ನೀವೇನೋ ಟೆನ್ಷನ್ ಮಾಡ್ಕೋಬೇಡಿ, ಮಗು ಮತ್ತು ಇಬ್ಬರು ತಾಯಿನೂ ಕೂಡ ಆರಾಮಾಗಿ ಕ್ಷೇಮವಾಗಿದ್ದಾರೆ ಸರಿನಾ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು karna ಅವ್ರಿಗೆ ಮತ್ತು nitya ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಸರಿ ಆಯಿತು ಡಾಕ್ಟರ್, thank you ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ nidhi ಅವರು ಇಂಟರ್ವ್ಯೂನ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಅಷ್ಟರಲ್ಲಿ karna ಮತ್ತು nitya already ಮನೆಗೆ ಬಂದಿರ್ತಾರೆ. karna ಅವ್ರಿಗೆ nidhi ಅವರು ಹೆದರು ಬದರು ಆಗ್ತಾರೆ. ಆಗ ನಿಧಿನ ನೋಡ್ಬಿಟ್ಟು ಯಾಕೆ nidhi ಇಷ್ಟೊಂದು ಬೇಜಾರಲ್ಲಿ ಬರ್ತಾ ಇದೆಯಾ, ಏನಾಯಿತು ಅಂತ ಕೇಳ್ತಾರೆ. ಆಗ ನಿಧಿಗಂತೂ ಕರ್ಣನ ಮೇಲೆ ತುಂಬಾ ಕೋಪ ಬಂದಿರುತ್ತೆ. ನೀವೇನು ಮಾತಾಡಬೇಡಿ ಸರ್, ನಾನು ನಿಮ್ಮ ಮೇಲೆ ಎಷ್ಟು ನಂಬಿಕೆನ ಇಟ್ಟಿದ್ದೆ, ಆದರೆ ಆ ನಂಬಿಕೆ ಎಲ್ಲ ಚೂರು ಚೂರಾಗಾಯಿತು. ಮತ್ತೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ವಿಷಯದಲ್ಲಿ ಮೋಸ ಹೋಗಲ್ಲ, ಮತ್ತೆ ನನಗೆ ನಂಬಿಸಿ ಮೋಸ ಮಾಡೋದಕ್ಕೆ ಪ್ರಯತ್ನ ಪಡಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೋಪ ಮಾಡಿಕೊಂಡು ಕಣ್ಣೀರು ಹಾಕೊಂಡು ಬಂದ್ಬಿಡ್ತಾರೆ. ಆಗಿರೋದನ್ನೆಲ್ಲ ನೆನಪು ಮಾಡಿಕೊಂಡು karna ಸರ್ ಈ ಥರ ಮಾಡ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಅಂತ ನೆನಪು ಮಾಡಿಕೊಂಡು ಅಳ್ತಾ ಇರ್ತಾರೆ. ಅಷ್ಟರಲ್ಲಿ ಸುಮತಿ ಅವರು ಕೂಡ ಫೋನಲ್ಲಿ ಮಾತಾಡ್ಕೊಂಡು ಬರ್ತಿರ್ತಾರೆ. ಎಲ್ಲರ ಮನೆ ದೋಸೆನೂ ಕೂಡ ತೂತೇನೆ, ಅವರಿಬ್ಬರಿಗೂ ಪರಿಚಯ ಆಗಿ ಇನ್ನು 3 ತಿಂಗಳು, ಆದರೆ ಅವಳು 5 ತಿಂಗಳು ಬಸ್ಸಿ ಅಂತೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ನಿಧಿಯವ್ರಿಗೂ ಕೂಡ nitya ಅವ್ರ ವಿಷಯದಲ್ಲಿ ತುಂಬ ಆಶ್ಚರ್ಯ ಆಗುತ್ತೆ. ಆಗ nidhi ಅವರು ಸಡನ್ ಆಗಿ ಹಾಸ್ಪಿಟಲ್ ಅವ್ರಿಗೆ ಫೋನ್ ಮಾಡ್ತಾರೆ. ಏನಾಗಬೇಕಿತ್ತು ಹೇಳಿ ಅಂತ ಡಾಕ್ಟರ್ ಕೇಳ್ತಾರೆ. ಆಗ nidhi ಅವರು, ನಿಮ್ಮ ಹಾಸ್ಪಿಟಲ್ಗೆ nitya ಅನ್ನೋ ಪೇಷಂಟು ಚೆಕಪ್ಪಿಗೆ ಬಂದಿದ್ರಲ್ವಾ, ಅದ್ರ ಬಗ್ಗೆ ಮಗು ಹೇಗಿದೆ ಅಂತ ವಿಚಾರಣೆ ಮಾಡೋಣ ಅಂತ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಅಯ್ಯೋ ನೀವೇನೂ ವರಿ ಮಾಡೋ ಅಂತ ಅವಶ್ಯಕತೆ ಇಲ್ಲ, 3 ತಿಂಗಳಿಗೆ ಎಷ್ಟು ಮಗು ಪರ್ಫೆಕ್ಟಾಗಿ ಬೆಳವಣಿಗೆ ಆಗಬೇಕಾಗಿತ್ತು ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿದೆ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು nidhi ಅವ್ರಿಗಂತೂ ಶಾಕ್ ಆಗುತ್ತೆ. ಅಲ್ಲ, ಅಕ್ಕ ಮತ್ತು karna ಸರು ಮದುವೆ ಆಗಿ ಇನ್ನೂ 3 ತಿಂಗಳು ಕೂಡ ಆಗಿಲ್ಲ, ಈಗಿರಬೇಕಾದ್ರೆ 3 ತಿಂಗಳು ಪ್ರೆಗ್ನೆಂಟ್ ಆಗೋದಕ್ಕೆ ಹೇಗೆ ಸಾಧ್ಯ ಅಂತ ತುಂಬಾ ಗೊಂದಲದಲ್ಲಿ ಚಿಂತೆ ಮಾಡಿಕೊಂಡು ಕೂತ್ಬಿಡ್ತಾರೆ. ಈ ಕಡೆ karna ಅವರು nidhi ಅವ್ರನ್ನ ಮಾತಾಡ್ಸೋದಕ್ಕೆ ಬಂದರೂ ಕೂಡ nidhi ಅವರು ತುಂಬಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ karna ಅವರು, ಇಲ್ಲ ನಾನು ಹೀಗೆ ಇದ್ದರೆ ಸರಿ ಹೋಗೋದಿಲ್ಲ, ನಾನು ನಿಧಿಗೆ ಆದಷ್ಟು ಬೇಗ ಈ ಸತ್ಯನ ಹೇಳಬೇಕು ಅಂತ ನಿರ್ಧಾರ ಮಾಡ್ತಾರೆ. ಈ ಕಡೆ nitya, karna ಮತ್ತು nidhi 3 ಜನರು ಕೂಡ ಹೊರಗಡೆ ಬಂದ್ಬಿಡ್ತಾರೆ. ಆಗ karna ಅವರು nitya ಅವ್ರ ಬಳಿ ಹೋಗ್ಬಿಟ್ಟು, nitya, ನಾನು ಮತ್ತು ನೀವು ಇಬ್ಬರು ಕೂಡ ಮದುವೆ ಆಗಿಲ್ಲ, ನಿಮ್ಮ ಹೊಟ್ಟೆನಲ್ಲಿ ಬೆಳೀತಾ ಇರೋ ಮಗುಗೆ ನಾನು ತಂದೆ ಅಲ್ಲ ಅನ್ನೋ ಸತ್ಯನ ನಾನು ನಿಧಿಗೆ ಹೇಳ್ತೀನಿ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು nitya ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ನೀವು ತಲೆ ಕೆಡಿಸ್ಕೋಬೇಡಿ, don't worry, ಯಾಕೆ ಅಂತಂದರೆ ನಾನು ನಿಮ್ಮ ಮತ್ತು ನಿಮ್ಮ ಮಗು ಜವಾಬ್ದಾರಿ ನಾನೇ ತಗೊಳ್ತೀನಿ ಸರಿನಾ, ನೀವು ಅದ್ರ ಬಗ್ಗೆ ಯಾವುದೇ ಥರ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆಗ nitya ಅವರು ಸರಿ ಆಯಿತು ಅಂತ ಕೂಡ ಒಪ್ಕೊಳ್ತಾರೆ. ಆಗ karna ಅವರು ನಿಧಿಗೆ ಎಲ್ಲ ಸತ್ಯನ ಹೇಳಬೇಕು ಅಂತ nidhi ಬಳಿ ಹೋಗ್ತಾರೆ. ಆಗ karna ಅವರು, nidhi ಅವರೇ, ನಾನು ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯನ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ nidhi ಅವರು ಏನು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ karna ಅವರು ನೇರವಾಗಿ, ನಾನು nitya ಅವರಿಗೆ ತಾಳಿ ಕಟ್ಟಿಲ್ಲ, nitya ಅವ್ರ ಹೊಟ್ಟೆನಲ್ಲಿ ಬೆಳೀತಾರ ಮಗುಗೆ ತಂದೆ ನಾನಲ್ಲ, ಮಗು ತಂದೆ ತೇಜಸ್ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು nidhi ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ಸರ್ ನೀವು ಅಂತ ಹೇಳ್ತಾರೆ. ಆಗ karna ಅವರು, ಹೌದು nidhi, ಇದೇ ನಿಜ.
ಈ ವಿಷಯನ ಇಷ್ಟು ದಿನ ನಿನ್ನ ಹತ್ರ ಹೇಳಿರಲಿಲ್ಲ, ಅದಕ್ಕೆ ಬೇಜಾರು ಮಾಡಿದ್ದೀನಿ, ಅದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ nidhi ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು nidhi ಅವ್ರಿಗಂತೂ ತುಂಬಾ ಖುಷಿನೂ ಆಗುತ್ತೆ, ಒಂದು ಕಡೆ ಬೇಜಾರು ಕೂಡ ಆಗುತ್ತೆ. ಆದರೆ karna ಸರ್ ನನ್ನ ಯಾವತ್ತೂ ಕೂಡ ಬಿಡೋದಿಲ್ಲ ಅನ್ನೋ ಮನಸ್ಸಲ್ಲಿ ಪ್ರೀತಿಯಿಂದ ತುಂಬಾ ಖುಷಿ ಪಡ್ತಾರೆ. ಆಗ nidhi ಅವರು, ನಾನೇ ತಪ್ಪಾಗಿ karna ಸರ್ ಬಗ್ಗೆ ತಿಳ್ಕೊಂಡಿದ್ದೆ, karna ಸರ್ಗೆ ನಾನು ಆದಷ್ಟು ಬೇಗ ಪ್ರಪೋಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ಪ್ರಪೋಸ್ಗೆ ಎಲ್ಲರನ್ನೂ ಕೂಡ ರೆಡಿ ಮಾಡಿಕೊಂಡು nidhi ಅವರು ಬಂದ್ಬಿಡ್ತಾರೆ. ಈ ಕಡೆ karna ಅವರು ಟ್ಯೂನ್ನ ನುಡಿಸ್ಕೊಂಡು ಕೂತಿರ್ತಾರೆ. ಆಗ nidhi ಅವರು ಜೋರಾಗಿ ಕೂತ್ಕೊಂಡು, karna ಸರ್ ನಮ್ಮನ್ನು ಯಾರೂ ಯಾವುದೇ ಕಾರಣಕ್ಕೂ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಇನ್ನು ಮುಂದೆ ಯಾರು ಕೂಡ ನಮ್ಮನ್ನು ದೂರ ಮಾಡೋದಿಲ್ಲ, I love you Karna sir ಅಂತ ಹೇಳ್ಬಿಟ್ಟು ಓಡೋಡಿ ಬಂದು ಹೇಳ್ತಾರೆ. ಆಗ ಅಲ್ಲಿಂದ karna ಅವರು ಕೂಡ ಎದ್ದೋಗ್ಬಿಟ್ಟು I love you nidhi ಅಂತ ಹೇಳ್ತಾರೆ. ಇಬ್ರು ಕೂಡ ಒಬ್ರಿಗೊಬ್ರು ತಪ್ಕೊಳ್ತಾರೆ. ಆಗ karna ಅವರು, ಹೌದು nidhi, ನಮ್ಮನ್ನು ಯಾರು ಕೂಡ ಇನ್ನು ಮುಂದೆ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆಗ nidhi ಅವರು ಒಂದು ಹೂವಿನ ಬೊಕ್ಕೆನ ಇಟ್ಬಿಟ್ಟು ಕಾಲು ಮಂಡಿ ಹೂರ್ಬಿಟ್ಟು, sir will you marry me ಅಂತ ಕೇಳ್ತಾರೆ. ಆಗ karna ಅವರು, ಹೌದು Nidhi, I love you so much ಅಂತ ಹೇಳ್ತಾರೆ. ಆಗ nidhi ಅವರು, ಸರ್ ಅಕ್ಕನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದಮೇಲೆ ನಾವಿಬ್ರು ಮದುವೆ ಆಗೋಣ ಸರಿನಾ ಅಂತ ಹೇಳ್ತಾರೆ. ಆಗ karna ಅವರು, ಆಯ್ತು nidhi ಅಂತ ಹೇಳ್ತಾರೆ. ಒಟ್ನಲ್ಲಿ ಕೊನೆಗೂ ಕೂಡ karna ಮತ್ತೆ nidhi ಇಬ್ರು ಕೂಡ ಒಂದಾಗಿದ್ದಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.